ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ ಯಾರ್ದು ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಆಗ ನನ್ನ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಈಗ bigg boss update ಏನಂದ್ರೆ, ಗಿಲ್ಲಿ ಮೂರು ಕೋರಿಕೆ ಕೇಳ್ಕೊಂಡಿರ್ತಾರೆ. ಒಂದು ದಸರಾ ಆನೆ ಮೇಲೆ ಕೂತ್ಕೊಳ್ಳೋದು, ಇನ್ನೊಂದು ನಲ್ಲಿ ಮೂಳೆ ತಿನ್ನೋದು, ಮತ್ತೆ ನಿದ್ದೆ ಮಾಡೋದು, ಮತ್ತೆ ಇನ್ನೊಂದು ಮೂರನೇದು ಫಿಲಂ ನೋಡೋದು. ಈಗ ಗಿಲ್ಲಿ ಕೋರಿಕೆಯನ್ನ ಈಡೇರಿಸಿದ್ದಾರೆ bigg boss ಅವರು. ಅದೇನಂದ್ರೆ, ನಲ್ಲಿ ಮೂಳೆ ಕಾಲು ಸೂಪ್ ತಂದ್ಕೊಟ್ಟಿದ್ದಾರೆ. ಅದನ್ನ ಡೈನಿಂಗ್ ಏರಿಯಾದಲ್ಲಿ ಟೇಬಲ್ ಮೇಲಿಟ್ಟಿರ್ತಾರೆ, ಯಾರು ನೋಡೇ ಇರೋದಿಲ್ಲ. ತುಂಬಾ ಹೊತ್ತಾದ್ಮೇಲೆ ಧ್ರುವಂತ್ ಅದನ್ನ ನೋಡ್ತಾರೆ. ಬಂದು ಗಾರ್ಡನ್ ಏರಿಯಾದಲ್ಲಿ ಕೂತಿರೋ ಗಿಲ್ಲಿಗೆ ಹೇಳ್ತಾರೆ, ಸರ್ಪ್ರೈಸ್ ಗಿಫ್ಟ್ ಇದೆ, ಬೇಗ ಬಾ ಗಿಲ್ಲಿ ಅಂತ ಹೇಳ್ತಾರೆ. ಅಲ್ಲಿಗೆ ಎಲ್ರೂ ಹೋಗ್ತಾರೆ. ಮೊದಲು ರಕ್ಷಿತಾ ಓಡ್ ಹೋಗಿ ನೋಡ್ತಾಳೆ. ಏನ್ ಗಿಲ್ಲಿ ಇದು, ನಿನ್ ವಿಶ್ ಇದಾ ನೀನ್ ಕೇಳ್ಕೊಂಡಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಗಿಲ್ಲಿ ಹೂ ಅಂತಾನೆ. ಹಿಂದೆನೆ ರಘು ಓಡ್ ಬರ್ತಾರೆ. ಏನೋ ಈ ಗಿಫ್ಟ್ ಕೇಳಿದ್ಯಾ ಅಂತ ಹೇಳ್ತಾರೆ ರಘು. ಹಾಗೆ ಎಲ್ರೂ ನಗ್ತಾರೆ. ಗಿಲ್ಲಿ ಅದನ್ನ ಎತ್ಕೊಂಡು ಗಾರ್ಡನ್ ಏರಿಯಾಗೆ ಬಂದು ಕೆಳಗಡೆ ಕೂತು ತಿನ್ನೋದಕ್ಕೆ ಶುರು ಮಾಡ್ತಾರೆ. ರಘು ತುಂಬಾ ಕೇಳ್ಕೊತಾರೆ, ನನಗೆ ಕೊಡು ಗಿಲ್ಲಿ, ನನಗೆ ಕೊಡು ಅಂತ. ಆದ್ರೆ ಗಿಲ್ಲಿ ಯಾರಿಗೂ ಕೊಡಂಗಿಲ್ಲ, ನಾನೊಬ್ನೇ ತಿನ್ಬೇಕು ಅಂತ ಬೋರ್ಡ್ ತೋರಿಸ್ತಾನೆ. ಆದ್ರೂ ರಘು ಸುಮ್ನೆ ಇರೋದಿಲ್ಲ, ನನಗೂ ಬೇಗ ಕೊಡು ಅಂತ ಕೇಳ್ತಾರೆ. ಆದ್ರೆ ಗಿಲ್ಲಿ ಕೊಡೋದಿಲ್ಲ, ನಾನೊಬ್ನೇ ತಿನ್ಬೇಕು ಕಣಣ್ಣ ಅಂತಾನೆ. ಅದಕ್ಕೆ ರಘು ಸುಮ್ನಾಗ್ತಾರೆ. ಕಾವ್ಯ ಬಂದು ಕೇಳ್ತಾರೆ, ಇದೇನಾ ನೀನ್ ಕೇಳ್ಕೊಂಡಿದ್ದು ಅಂತ. ಯಾಕೆ ಹ್ಞೂ ಅಂತಾನೆ. ಮತ್ತೆ ನಿದ್ದೆ ಮಾಡ್ಬೇಕು ಅಂತ ಕೇಳ್ಕೊಂಡಿದೀನಿ. ಹಾಗೆ ಪ್ಲೇಟ್ ತುಂಬಾ ಇರೋ ನಲ್ಲಿ ಮೂಳೆನೆಲ್ಲ ತಿಂದು ಮುಗಿಸ್ತಾನೆ. ಇದು ಈಗ ಬಂದಿರೋ ಅಪ್ಡೇಟ್. ನೋಡಿ, ಎಂಜಾಯ್ ಮಾಡಿ. ಹಾಗೆ ನಮ್ಮ ಚಾನಲ್ subscribe ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ನಿಮಗೆ ಮುಂದಿನ ವಿಡಿಯೋ ಬೇಗ ಸಿಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.